ಒಂದು ಕಾನೂನಲ್ಲಿ ಇತಿಮಿತಿಯಲ್ಲಿ ಅವರಿಗೆ ಕೆಲವರಿಗೆ ಅವರು ಏನಾದ್ರು ಅಧ್ಯಕ್ಷ ಆಗಿದ್ದರೆ ಒಂದು ಇತಿಮಿತಿಯಲ್ಲಿ ಮಾತ್ರ, ಯಾವಾಗಲೂ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಆ ಥರ ಇದ್ದವರಿಗೆ ಪರ್ಮಿಷನ್ ತೊಗೊಂಡು ಅವ್ರಿಗೊಂದು ಇತಿಮಿತಿ ಇದೆ, ಅದ್ರಲ್ಲಿ ಮಾಡಿದರೆ ಓಕೆ. ಅದನ್ನು ಮೀರಿ ಮಾಡಿದರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತಕ್ಕಂಥ ಕೆಲಸವನ್ನು ನಮ್ಮ ಇಲಾಖೆಯಲ್ಲಿ ಹಂತ ಹಂತವಾಗಿ ಮಾಡ್ತೀವಿ. ದೊಡ್ಡ ಇಲಾಖೆ, ಒಂದು 2.5 ಲಕ್ಷ ಟೀಚರ್ಸ್ ಇದ್ದಾರೆ, 1.5 ಕೋಟಿ ಮಕ್ಕಳಿದ್ದಾರೆ, 40-50 ಸಾವಿರ ಶಾಲೆಗಳಿದ್ದಾವೆ. ಬಟ್ ಅಧಿಕಾರಿಗಳು ಭಾಳ ಜವಾಬ್ದಾರಿಯುತವಾಗಿ ತಗೋಬೇಕಾಗತ್ತೆ. ಯಾಕೆಂದರೆ ಆ ಥರ ಮಕ್ಕಳಿಗೆ ಶಿಕ್ಷಣದಲ್ಲಿ ಇಲಾಖೆ ಆಗಲಿ ಇಲಾಖೆಯವರಾಗಲಿ ನಾನು ಮಂತ್ರಿಯಾಗಿ ಮೋಸ ಮಾಡ್ತಕ್ಕಂಥ ಯಾವುದೇ ಥರದ ಕೆಲಸ ಕಾರ್ಯಗಳು ಆಗಬಾರ್ದು. ಅದನ್ನು ಆಯ್ 100ಕ್ಕೆ 100 ನಾ ಹಿಂದೆ ಮುಂದೆ ನೋಡೋದೇ ಇಲ್ಲ ಇದ್ರ ಬಗ್ಗೆ. No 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 excuses.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.